ರಥೋತ್ಸವಕ್ಕೆ ನಮ್ಮನ್ನೆಲ್ಲ ಕರೆದು ಆಂಜನೇಯ ಸ್ವಾಮಿ ದರ್ಶನ ಮಾಡಿಸಿ, ಆಂಜನೇಯ ಸ್ವಾಮಿ ದರ್ಶನ ಮಾಡಿಸಿ ನಿಮ್ಮೆಲ್ಲರ ಆಶೀರ್ವಾದ ಪಡೀಲಿಕ್ಕೆ ನಮ್ಗೇನು ಇವತ್ತು ಕರೆದು ನಂಗಲಿ ಪಂಚಾಯತಿಯ ಯಲವಳ್ಳಿ ಗ್ರಾಮಸ್ಥರು ಮತ್ತು ಎಲ್ಲ ನನ್ನ ಪಂಚಾಯತಿಯ ಲೀಡರ್ಸ್ ಕರೆದು ತುಂಬ ಸನ್ಮಾನವನ್ನು ಮಾಡಿ ನಿಮ್ಮನ್ನು ನೋಡುವಂಥ ಭಾಗ್ಯ ನಮ್ಗೇನು ಕೊಟ್ಟಿದ್ದಾರೆ. ನಿಮ್ಮೆಲ್ರಿಗೂ ಆಂಜನೇಯ ಸ್ವಾಮಿ ಒಳ್ಳೇದು ಮಾಡಲಿ. ಇಡೀ ಮುಳುಬಾಗಲ ಕಾಯೋ ಆಂಜನೇಯ ಸ್ವಾಮಿ ಇಡೀ ಮುಳುಬಾಗಲ ಜನತೆಗೆ ಅಭಿವೃದ್ಧಿಗೆ ಒಳ್ಳೇದು ಮಾಡಲಿ. ಮಳೆ ಬೆಳೆ ಚೆನ್ನಾಗಾಗಿ ರೈತರ ಮುಖದಲ್ಲಿ ಸಂತೋಷ ಕಾಡಲಿ ಅಂತ ಬಯಸುತ್ತಾ, ಇವತ್ತು ಸಾಕಷ್ಟು ವಿಚಾರಗಳಲ್ಲಿ ಕೂಡ ಅಭಿವೃದ್ಧಿ ವಿಚಾರದಲ್ಲಿ ತುಂಬಾ ಮುಂದೆ ಹೋಗ್ತಾ ಇದೆ ಮುಳುಬಾಗಿಲು. ಯಾವುದೇ ಪಕ್ಷ ಆಗಿರ್ಲಿ, ಯಾವುದೇ ಜಾತಿ ಆಗಿರ್ಲಿ, ಅಭಿವೃದ್ಧಿ ಕೆಲಸಕ್ಕೆ ಮಾತ್ರ ನಾವು ಮುಂದೆ ಬರೋಣ ಅಂತ ಹೇಳ್ತಾ, ಇವತ್ತು ಯಾರೋ ಇಲ್ಲೊಬ್ರು ಬಂದು ಕೇಳಿ ಮಾತಾಡಿದ್ರು. ಏನಂತಂದ್ರೆ, ಅಣ್ಣ ಮರ್ವಿಣ್ಣಿಗೆ వచ్చిన ನಮ್ಮ ಅವ್ರಿಗೆ ఎప్పుడు పంపిస్తావు ఆర్కెస్ట్రా ಅಂತ ಕೇಳಿದ್ರು. ರೇ ನೀ ಏಟಗಾರ ಆರ್ಕೆಸ್ಟ್ರಾ ಓನರ್ ಕಾದ್ರ నేను నేను మీ ಶಾಸಕರು. ದಯచేసి ನಿಮ್ಮೂರಲ್ಲಿ ಏನೇ ಅಭಿವೃದ್ಧಿ ಇದ್ರೂ ಕೂಡ ಬಂದು ನಾನು ಮೀಟ್ ಮಾಡಿ. ಎಲ್ಲ ನನ್ನ ತಾಲೂಕಿನ, ಎಲ್ಲ ನನ್ನ ಊರಿನ ಎಲ್ಲ ಗ್ರಾಮಸ್ಥರಿಗೆ ಒಂದು ಮಾತು ಹೇಳ್ತೀನಿ. ಇದು ನೀವು ಗೆಲ್ಸಿರ್ತಕ್ಕಂಥ ಎಮ್ ಎಲ್ ಎ, ನೀವು ಕೊಟ್ಟಿರ್ತಕ್ಕಂಥ ಭಿಕ್ಷೆ. ದಯವಿಟ್ಟು ಊರಿನ ಸಮಸ್ಯೆ ಏನೇ ಇದ್ರೂ ಕೂಡ ನೀವು ಬಂದು ಮನೆ ಕೂತ್ಕೊಂಡು, ನನ್ನ ಮನೆ ಕೂತ್ಕೊಂಡು ಡಿಸ್ಕಷನ್ ಮಾಡಿ ಅದು ಕೆಲಸ ಆಗ್ಲಿಕ್ಕೆಲ್ಲ ನೀವು ಮುಂದೆ ಹೋಗ್ಬೇಕು. ದಯವಿಟ್ಟು ತಾವುಗಳು ಬರಬೇಕು, ಎಮ್ ಎಲ್ ಎ ಮೀಟ್ ಮಾಡಬೇಕು. ನಿಮ್ಮಲ್ಲಿನ ನಿಮ್ಮೂರಿನ ಏನೇ ಸಮಸ್ಯೆ ಇದ್ರೂ ಕೂಡ ನೀವು ನನ್ನ ಹತ್ರ ಮಾತಾಡಬೇಕು. ಯಾಕಂದ್ರೆ ತಮಗೆ ಗೊತ್ತಿರ್ಲಿ, ನಿಮ್ಮೂರಿನ ಲೋಕಲ್ ಸಮಸ್ಯೆ ನನಗೆ ಗೊತ್ತಿರಲ್ಲ. ನೀವು ಬಂದು ನನಗೆ ಡಿಸ್ಕಷನ್ ಮಾಡಿದಾಗ ಮಾತ್ರ ಆ ಸಮಸ್ಯೆ ಗೊತ್ತಾಗುತ್ತೆ. ನನ್ನ ಮುಳುಬಾಗಿಲು ತಾಲೂಕಿನ ಎಲ್ಲ ನನ್ನ ಗ್ರಾಮಸ್ಥರಿಗೆ ಒಂದೇ ಮಾತು ಹೇಳೋದು, ಇದು ನಿಮ್ಮ ಮೇಲೆ ನೀವು ಯೂಸ್ ಮಾಡ್ಕೊಳ್ಳಿ, ನೀವು ಕೊಟ್ಟಿರ್ತಕ್ಕಂಥ ಇದು ಅವಕಾಶ, ಈ ಅವಕಾಶನ ಸದುಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ, ಇವತ್ತೆಲ್ಲ ಹುಡುಗರು ಮತ್ತೆ ಎಲ್ಲ ಗ್ರಾಮಸ್ಥರು ಪಕ್ಕದಲ್ಲಿ ತುಂಬಾ ತುಂಬಾ ಐಟಮ್ಸ್ ಅವ್ರು ತುಂಬಾ ಕಾಯ್ತಾವ್ರ ಪಾಪ. ನನ್ನ ನನ್ನ ಸ್ಪೀಚ್ ಕೇಳಕ್ಕೆಲ್ಲ ಬಂದಿಲ್ಲ, ಆರ್ಕೆಸ್ಟ್ರಾ ನೋಡಕ್ ಬಂದಿದ್ದೀರಿ. ಎಲ್ಲ ನನ್ನ ಸುತ್ತಮುತ್ತಲ ಗ್ರಾಮಸ್ಥರಿಗೆ ಒಳ್ಳೇದು ಮಾಡ್ಲಿ ಅಂತ ಹೇಳ್ತಾ, ಶ್ರೀ ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿ ತಮ್ಮೆಲ್ರಿಗೂ ಒಳ್ಳೇದು ಮಾಡಿ, ಸೊ ಮುಂದಿನ ದಿವಸದಲ್ಲಿ ಇದೇ ರೀತಿ ಕೂಡ ಒಂದು ಅವಕಾಶವನ್ನು ಮಾಡಿಕೊಡ್ತೇನೆ ಅಂತ ಹೇಳ್ತಾ, ಅವಕಾಶ ಕೊಟ್ಟಿದ್ದಕ್ಕೆಲ್ಲ ನನ್ನ ಯುವಕ ಮಿತ್ರರಿಗೆ, ವಿಶೇಷವಾಗಿ ನನ್ನ ಯುವಕ ಮಿತ್ರರಿಗೆ ನೆಕ್ಸ್ಟ್ ಮಂತ್ ನಾನು ಎಲ್ಲ ಪ ಎಲ್ಲ ಹೋಬಳಿ ಯುವಕರನ್ನ ಕರೆಸಿ ನಾನು ಮಾತಾಡ್ತಾ ಇದ್ದೀನಿ. ಒಂದು ಕ್ರೀಡಾ ಚಟುವಟಿಕೆ ಭಾಗಗಳಿಗೆ ಮುಂದೆ ಹೋಗೋಣ. ಎಲ್ಲ ಹೋಬಳಿದಲ್ಲೂ ಕೂಡ ಒಂದು ದೊಡ್ಡ ಮಟ್ಟಕ್ಕೆ ಕ್ರೀಡಾ ಚಟುವಟಿಕೆ ಮಾಡ್ಬೇಕಂತ ಡಿಸೈಡ್ ಆಗಿದ್ದೀವಿ. ಮುಂದಿನ ಒಂದು ತಿಂಗಳು ನಿಮ್ಮನ್ನೆಲ್ಲ ಕರೆದು ಬಂದು ಮಾತಾಡಿಸಿ ಒಳ್ಳೆ ಅಭಿವೃದ್ಧಿಗೆ ನಾವು ಮುಂದೆ ಹೋಗೋಣ ಅಂತ ಹೇಳ್ತಾ, ಅವಕಾಶ ಕೊಟ್ಟಿದ್ದಕ್ಕೆ ಮತ್ತೊಮ್ಮೆ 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 ನಿಮ್ಗೆಲ್ರಿಗೂ ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.